ಎಲ್ಲೋ ಒಂದ್ ಕಡೆ ಹೇಳ್ತಾ ಇದ್ರು, ಎಲ್ಲಿದೆ ಜನತಾದಳ? Turuvekere ಯಲ್ಲಿ ಇದೆ ಕಣೋ ಜನತಾದಳ. ಏನಕ್ಕಂದ್ರೆ ಮುಲ್ಲಾ ಜಿಲ್ಲಾ ತುಮಕೂರು ಜಿಲ್ಲೆಯಲ್ಲಿ ಎಂಟು ಒಂಬತ್ತು ಜನ ಗೆದ್ದಂತ ಇತಿಹಾಸ ಇದೆ. ಹಾಸನದಲ್ಲಿ ಗೆಲ್ಲಕ್ಕಾಗಿಲ್ಲ, ತುಮಕೂರಿನಲ್ಲಿ ಗೆಲ್ಸೋರು ಜನ ಎಂಟು ಒಂಬತ್ತು ಜನ. ಹಾಗಾಗಿ ಜನತಾದಳ ಸಿದ್ದರಾಮಣ್ಣ ನಮ್ಮ ಸ್ನೇಹಿತರೆ, ನಮ್ಮೊಟ್ಟಿಗಿದ್ದವ್ರೆ. ಇವತ್ತು ಕಾಂಗ್ರೆಸ್ನಲ್ಲಿ ಹೋಗಿರೋ ಮುಖ್ಯಮಂತ್ರಿ ಸಂತೋಷ. ಯಾಕೆ ಮುಖ್ಯಮಂತ್ರಿ ಕಂಜೂಸ್ ಗಿರಾಕಿ, ಏನು ಉಪಯೋಗ ಇಲ್ಲ, ಗ್ರಾಂಟೇ ಕೊಡ್ದು ನಾವೇನ್ ಕೆಲಸ ಮಾಡೋದು ಅಂದಂತ ಸಿದ್ದರಾಮಯ್ಯವ್ರು ಹೇಳ್ತಾರೆ, ಎಲ್ಲಿದೆ ಜನತಾದಳ ಅಂತ. ನೀವೆಲ್ಲ ಜನತಾದಳ ಅಲ್ವಾ? Turuvekere ಯಲ್ಲಿ ಐತ್ರಿ ಜನತಾದಳ, ಈ ರಾಜ್ಯದಲ್ಲಿ ಐತೆ ಜನತಾದಳ. ಹಾಗಾಗಿ ಜನತಾದಳ ಜನರ ಮನಸ್ಸಲ್ಲೈತೆ, ಜನರ ಮನಸ್ಸಲ್ಲೈತೆ. ದೇವೇಗೌಡರು ಈ ಪಾರ್ಟಿನ ರೊಟ್ಟಿ ತಿಂದು ಮುದ್ದೆ ಉಂಡು ಕಟ್ಟಿರೋ ಪಾರ್ಟಿ ಇದು. ಐಸಿರಾಮ್ ಜೀವನ ಮಾಡಿ ಪಾರ್ಟಿ ಕಟ್ಟಿಲ್ಲ, ಹೆಲಿಕಾಪ್ಟರ್ ಹೋಗಿಲ್ಲ, ಟ್ರೈನಲ್ಲಿ ಹೋಗಿ ಈ ಪಾರ್ಟಿ ಕಟ್ಟಿದಂಥ ಮಹಾನಾಯಕ ಶ್ರೀಮಾನ್ ದೇವೇಗೌಡರು. ಅವ್ರು ಕಟ್ಟಿದ ಪಾರ್ಟಿ ಇನ್ನೂ ಬಲಿಷ್ಠವಾಗಿದೆ. ಇವತ್ತು ದೇವೇಗೌಡರಿಗೆ ತೊಂಬತ್ಮೂರು ವರ್ಷ ಆದರೂ ವಯಸ್ಸು ಬಾಡಿಗಾಗಿದೆ, ಅವ್ರ ಮನಸ್ಸಿಗಾಗಿಲ್ಲ. ಇವತ್ತು ಹೇಳ್ತಾರೆ, ಏ ನಿನ್ ಕೆಲಸ ನಾನು Turuvekere ಬರ್ತೀನಿ ಅಂತ ಹೇಳ್ತಾರೆ. ಆ ಹುಮ್ಮಸ್ಸು ಅವರಲ್ಲಿದೆ. ಕುಮಾರಣ್ಣವರು ಮಂಡ್ಯ ಜಿಲ್ಲೆಯ ಜನತೆ ಆಶೀರ್ವಾದ, ಮಂಡ್ಯ ಜಿಲ್ಲೆಯ ಜನತೆಯ ಆಶೀರ್ವಾದ, ಕೇಂದ್ರದಲ್ಲಿ ಸಚಿವರಾಗಿದ್ದಾರೆ, ಈ ಪಾರ್ಟಿಗೆ ಶಕ್ತಿ ತುಂಬಿದ್ದಾರೆ. ರಾಷ್ಟ್ರ ಮಟ್ಟದಲ್ಲಿ ಜನತಾದಳ ರಾಷ್ಟ್ರ ಮಟ್ಟದಲ್ಲಿ ಐತೆ, ಕಾಂಗ್ರೆಸ್ ಐತಾ? ಕಾಂಗ್ರೆಸ್ ಐತೇನ್ರಿ? ಅವರ ಗೆದ್ದಿರೋ ಐವತ್ತೈದು ಸೀಟ್ ಇಡೀ ರಾಜ್ಯ ರಾಷ್ಟ್ರದಲ್ಲಿ, ಆ ಮೂರೇ ರಾಜ್ಯ, ಅದು ಸರ್ಕಾರ ನಡೆಸೋದು, ಎಂ ಪಿಗಳು ಎಷ್ಟವ್ರೆ. ಹಾಗಾಗಿ ಕುಮಾರಣ್ಣ ಇವತ್ತು ಗೆದ್ದು ಈ ರಾಷ್ಟ್ರಕ್ಕೆ ಒಳ್ಳೆ ಸಚಿವರಿದ್ದಾರೆ, ಹಾಗೆ ಉಕ್ಕು ಮತ್ತು ಇಂಡಸ್ಟ್ರಿಯ ಸಚಿವರಿದ್ದಾರೆ. ಈ ರಾಷ್ಟ್ರಕ್ಕೆ ಜನತಾದಳವನ್ನ ತೋರಿಸುವಂತ ಕೆಲಸನ ಕುಮಾರಣ್ಣರು ಮಾಡಿದ್ದಾರೆ. ಇವತ್ತಿನ ದಿವಸ ಅವ್ರಿಗೆ ತುಂಬ ಕೆಲಸ, ಇಡೀ ರಾಷ್ಟ್ರ ಸುತ್ತಬೇಕು. ಹಾಗಾಗಿ ಮುಂದಿನ ದಿವಸದಲ್ಲಿ ನಾವು ಅನ್ಕೊಂಡಿದ್ದು ಸನ್ಮಾನ್ಯ ಕುಮಾರಣ್ಣವರು ಪಾರ್ಟಿ ಬಿಟ್ಟೋದ್ಮೇಲೆ ಕಟ್ಟಾರ ಯಾರಪ್ಪ?
ಹೇಳ್ತು ಒಬ್ಬರು ಸ್ನೇಹಿತರು ನನಗೆ ಹೇಳಿದ್ರು, ಸಚಿವರು, ಕುಮಾರಣ್ಣವ್ರಿಗೆ ಆರೋಗ್ಯ ಚೆನ್ನಾಗಿಲ್ಲ, ಬಂದ್ಬಿಡು ನಮ್ಮ ಪಾರ್ಟಿ ಇದೆ. ನಾನು ಭಾಳ ಕೂಲಾಗಿ ಹೇಳಿದೆ, ಇಪ್ಪತ್ತೆಂಟಿಗೆ ನಿಮ್ಮ ಪಾರ್ಟಿ ಸಮುದ್ರದ ಮುಳುಗೋಗಿರ್ತದೆ ಕಣಪ್ಪ, ಎಲ್ಲಿ ಹುಡ್ಕೋದು ನಾನು ಬಂದು, ನಾನು ಇಲ್ಲೇ ಇರ್ತೀನಿ, ನಿಮ್ಮ ಕಾಂಗ್ರೆಸ್ ಬೇಡ ಅಂತ. ಹಾಗಾಗಿ ಮೊನ್ನೆ ತಾನೇ ಹೇಳಿದ್ದಾರೆ ಯಾರೋ ಒಬ್ಬ ಸ್ನೇಹಿತರು, ಇಪ್ಪತ್ತೆಂಟಕ್ಕೆ ನಾವು ಮುಖ್ಯಮಂತ್ರಿಯಾಗಿ ಸ್ವಾರನ್ ಮಾಡ್ತೀನಿ ಅಂತ ವಿಧಾನಸೌಧ ಮುಂದೆ ಹೇಳಿದ್ದಾರೆ. ಅಯ್ಯ ಗಿರಾಕಿ, ನಾನು ಹೇಳ್ತೀನಿ, ಕಾಂಗ್ರೆಸ್ ಬಹುಶಃ ಇಪ್ಪತ್ತೆಂಟಿಗೆ ಒಂದು ಮೂವತ್ತೈದರಿಂದ ನಲವತ್ತು ಸೀಟ್ ಗೆದ್ರೆ ಪ್ರಮೋದ, ಅದ್ರ ಮೇಲೆ ಗೆಲ್ಲಕ್ಕಾಗಲ್ಲ. ನನಗೆ ಗೊತ್ತಿದೆ, ಎಸ್ ಎಂ ಕೃಷ್ಣ ಅವರು ಈ ರಾಜ್ಯದ ಮುಖ್ಯಮಂತ್ರಿ ಆಗಿದ್ರು. ಆ ಕಾಲದಲ್ಲಿ ಏನಾಯಿತು, ಅರವತ್ತೈದು ಸೀಟಿ ಬಂದಿತ್ತು. ಕಳೆದ ಬಾರಿ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ರು, ಅವಲ್ಲಿ ಎಷ್ಟಾಯ್ತು, ಅರವತ್ತೆಂಟಿಗೆ ಬಂದಿತ್ತು. ಈಗಲೂ ಅಷ್ಟೇ, ನಿಮ್ಮಂಥ ಕೆಟ್ಟ ಸರ್ಕಾರ, ನಾನು ದೇವರಾಜ ಅರಸೂರಿಂದ ಸರ್ಕಾರಗಳು ನೋಡಿದ್ದೀನಿ, ಅತ್ಯಂತ ಕೆಟ್ಟ ಸರ್ಕಾರ ಅಂದ್ರೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ. ಡೆವಲಪ್ಮೆಂಟ್ಗೆ ಒಂದು ರೂಪಾಯಿ ಕೊಡೋಕ್ಕಿಲ್ಲ, ಕೆಲಸ ಮಾಡೋದಕ್ಕೆ ನಾವು ಯಾವ ಊರಿಗಾರ ಹೋಗಿ ರಸ್ತೆ ಗುಂಡಿ ಬಿದ್ದಿದೆ, ಯಾರನ್ನೆಲ್ಲ ಕೇಳಿ ರಸ್ತೆ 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 ಅಂತಾರೆ, ದುಡ್ಡೇ ಕೊಡ್ತಾ ಇಲ್ಲ. ಹೀಗಾಗಿ ಇವತ್ತು ಈ ಸರ್ಕಾರ ಅನಿಷ್ಟ ಸರ್ಕಾರ, ಕಾಂಗ್ರೆಸ್ ಸರ್ಕಾರ ದಟ್ಟ ದರಿದ್ರದ ಸರ್ಕಾರ. ಇದರಿಂದ ಯಾವ ಡೆವಲಪ್ಮೆಂಟು ಆಗೋದಿಲ್ಲ. ಈ ಮಧ್ಯದಲ್ಲಿ ಸನ್ಮಾನ್ಯ Nikhil Kumaraswamy ಅವರು ಸುಮಾರು ಎಲ್ಲ, ಏ ಕೃಷ್ಣಪ್ಪ, ಏ ಕೃಷ್ಣಪ್ಪ, ಲೇ ಬಾರ್ಲ, ಎಷ್ಟು ಸರಿ ಹೇಳ್ತೀನಿ, ಇಲ್ಲ ನೀನು ಕೆಂಪಿಗೆ ಇದ್ದೆ, ಎಷ್ಟು ಫೋಟೋ ಹೊಡ್ಸ್ಕೊತೀಯೋ ಕುತ್ಕೊಳ್ಳ. ಹೀಗಾಗಿ Nikhil Kumaraswamy ಅವರು ಒಂದು ಪಣ ತೊಟ್ಟಿದ್ದಾರೆ, ಇಲ್ಲ ಈ ರಾಷ್ಟ್ರದಲ್ಲಿ ಪ್ರಾದೇಶಿಕ ಪಾರ್ಟಿ ತರಬೇಕು ತರಬೇಕು. ತಮಿಳುನಾಡಿನ ಪ್ರಾದೇಶಿಕ ಪಾರ್ಟಿ, ಕೇರಳದಲ್ಲಿ ಪ್ರಾದೇಶಿಕ ಪಾರ್ಟಿ, ಆಂಧ್ರದಲ್ಲಿ ಪ್ರಾದೇಶಿಕ ಪಾರ್ಟಿ, ದೀದಿ ವೆಸ್ಟ್ ಬೆಂಗಾಲ್ ಅಕ್ಕ ದೀದಿ ಪ್ರಾದೇಶಿಕ ಪಾರ್ಟಿ ಚೆನ್ನಾಗಿ ಕೊಡ್ತಾ ಇಲ್ವಾ? ಏನಾದರೂ ಈ ರಾಜ್ಯಕ್ಕೆ ಡೆವಲಪ್ಮೆಂಟ್ ಆಗ್ಬೇಕಾದ್ರೆ ಪ್ರಾದೇಶಿಕ ಪಾರ್ಟಿ ಮುಖ್ಯ. ಈ ರಾಷ್ಟ್ರ ಪಾರ್ಟಿಗಳು ಏನು ಮಾಡೋಕ್ಕಾಗಲ್ಲ. ಏನಾಗಿದೆ ಇವತ್ತು, ಐವತ್ನಾಲ್ಕು ಸಾವಿರ ಗ್ಯಾರಂಟಿ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ಅದು ವಂಚಕ್ಕೆ ಅವ್ರಿಗೆ ತಾಕತ್ತಿಲ್ಲ. ಎಲ್ಲಾದ್ರ ಮೇಲೂ ಟ್ಯಾಕ್ಸ್ ಹಾಕ್ಯವ್ರೆ. ನೀವು ಸಂಜೆ ಆರು ಗಂಟೆಗೆ ಹೋಗ್ಬೇಕಲ್ಲ, ಮೂರ್ ಮೂರು ಟ್ಯಾಕ್ಸ್ ಹಾಕ್ಯವ್ರೆ ಲಿಕ್ಕರ್ಗೆ, ಮೂರು ಸರಿ, ಒಂದಲ್ಲ. ಐವತ್ತು ರೂಪಾಯಿ ಇದ್ದಿದ್ದು ಸಿದ್ದರಾಮಯ್ಯ ಬಂದ್ಮೇಲೆ ನೂರ ಇಪ್ಪತ್ತು ರೂಪಾಯಿ ಆಗಿದೆ ಕ್ವಾರ್ಟ್ರು. ಹೆಂಗ್ರಿ ಮಾಡ್ಬೇಕು ಜನ? ಅದಿರ್ಲಿ, ಹಾಲಿಗೆ, ಕರೆಂಟ್ಗೆ, ನೀರಿಗೆ, ಆ ಬೆಂಗಳೂರಿನಲ್ಲಿ ಕಸಕ್ಕೂ ಹಾಕ್ಯವ್ರೆ, ಯಾವಕ್ಕೂ ಬಿಟ್ಟಿಲ್ಲ ಅಂತ ಕೆಟ್ಟ ಸರ್ಕಾರ ಇದು. ಇನ್ಯಾವುದು ಮುಂದೆ ಸರ್ಕಾರ ಟ್ಯಾಕ್ಸ್ ಹಾಕಂಗಿಲ್ಲ, ಇದು ಇಪ್ಪತ್ತು ವರ್ಷ ಅಷ್ಟೊಂದು ಟ್ಯಾಕ್ಸ್ ಹಾಕ್ಯವ್ರೆ. ಹಾಗಾಗಿ ಈ ಸರ್ಕಾರನ ತೆಗಿಲೇಬೇಕು. ಇವತ್ತು ನಾವು ಬಿ ಜೆ ಪಿಯವರು ಅಲಯನ್ಸ್ ಇದ್ದೀವಿ, N D A N D A N D A ಇರೋದ್ರಿಂದ ನಮ್ಮ ರಾಜ್ಯದಲ್ಲಿ ಮೊನ್ನೆ ಹಿಂದೂನಲ್ಲಿ ಒಂದು ಪ್ರಿಡಿಕ್ಟ್ ಬಂದಿತ್ತು, ಸುಮಾರು ನೂರ ಐವತ್ತೈದು ಸೀಟ್ ಬರ್ತವೆ ಅಂತ. ಖಂಡಿತವಾಗಿ ನೂರ ಐವತ್ತೈದು ಸೀಟ್ ಬರ್ತವೆ. ಇಪ್ಪತ್ತೆಂಟಕ್ಕೆ ಇಪ್ಪತ್ತೆಂಟಕ್ಕೆ ಈ ರಾಜ್ಯಕ್ಕೆ ಮುಖ್ಯಮಂತ್ರಿ HD Kumaraswamy ಬರ್ದಿಟ್ಕೊಳ್ಳಿ. ಅದರಿಂದ ತಾವೆಲ್ಲರೂ ಸಹ ಈ ಪಕ್ಷ ಅಂದ್ರೆ ನಿಮಗೆ ಹುಮ್ಮಸ್ಸು, ಜನತಾ ದಳ ಅಂದ್ರೆ ಅದೆಲ್ಲಿಂದ ಹುಮ್ಮಸ್ಸು ನಿಮ್ಗೆ. ಅದರಲ್ಲೂ ಸಹ ನಮ್ಮ ಯುವಕ ಮಿತ್ರರಿಗೆ ಜನತಾ ದಳ ಮೊನ್ನೆ ಹತ್ತು ಹತ್ತು ಇಪ್ಪತ್ತು ಸಾವಿರ ಜನ ಸೇರಿ ನನ್ನ ಬರ್ತ್ಡೇ ಮಾಡಿದಿರಿ. ಇವತ್ತು ಹೇಳ್ತಿದ್ದೆ ಜನ ಸೇರ್ತಾರೋ ಇಲ್ವೋ ಅಂತ. ಆದ್ರೂ ಸಹ ಈ ಪಕ್ಷ ಅಭಿಮಾನ, ದೇವೇಗೌಡರು ಕುಮಾರಸ್ವಾಮಿಯವರ ಅಭಿಮಾನ, Nikhil Kumaraswamy ಅವರಿಗೆ ನಿಮ್ಮ ಆಶೀರ್ವಾದ ಬೇಕು. ಏಕೆಂದ್ರೆ ನಾಲ್ಕು ಸಾರಿ ನನ್ನನ್ನು ಶಾಸಕನಾಗಿ ಮಾಡಿದಿರಿ, ಅದಕ್ಕೆ ನಾನು ಹಾಡು ಹೇಳಿದ್ದು ಬದುಕಿದ್ದನ್ನು ಬದುಕಿಯನ್ನು ಹಾಡು ಹೇಳಿದ ಉದ್ದೇಶನೇ ಅದು. ಯಾಕೆಂದ್ರೆ ಇಲ್ಲಿ ಬಂದು ನಮ್ಮನ್ನ ನನ್ನ ಕೈ ಹಿಡಿದು ಬೇಕೆತ್ತಿದ್ದೀರಿ, ನಾನು ನಿಮಗೆ ಚಿರಋಣಿ. ಈ ಸರಿ ರಿಟೈರ್ಡ್ ಆಗ್ಬೇಕು ಅಂತಿದ್ದೆ, ದೇವೇಗೌಡರು ಕುಮಾರಣ್ಣವರು ಬಿಡಲಿಲ್ಲ, ಮುಂದೆ ನಿಲ್ಲಬೇಕು ಅಂತೇಳಿ ನನಗೆ ಹಠ ಮಾಡಿ ಹೇಳಿದರೆ ಆಯ್ತು ನಿಂತ್ಕೊತೀನಿ ಅಂತ ಹೇಳಿದ್ದೀನಿ. ನನಗೂ ಎಪ್ಪತ್ತೈದು ವರ್ಷ, ನೀವೇ ಬರ್ತ್ಡೇ ಎಲ್ಲ ಮಾಡಿದ್ದೀರಿ ಮೊನ್ನೆ ಎಪ್ಪತ್ತೈದು, ಈ ಟರ್ಮ್ಗಳು ಎಪ್ಪತ್ತೆಂಟು. ನೋಡೋಣ, ಆರೋಗ್ಯವಾಗಿದ್ದು ಬದುಕಿದ್ರೆ ದಯಮಾಡಿ ಒಂದು ಓಟ್ ಹಾಕಿ ನನಗೆ ಆಶೀರ್ವಾದ ಮಾಡಿ. ಹಾಗಾಗಿ ಇವತ್ತು Nikhil Kumaraswamy ಯುವಕರಿದ್ದಾರೆ, ವಾಗ್ಮಿ ಇದ್ದಾರೆ, ಚೆನ್ನಾಗಿ ಮಾತಾಡ್ತಾರೆ. ನಾನು ನೋಡಿದೆ ಕುಮಾರಣ್ಣವ್ರು ನೆನ್ನೆ ಇದರಲ್ಲಿ ಎಂಥದ್ದು ನಮ್ಮ ಚಿಕ್ಕನಾಯಕನಹಳ್ಳಿಯಲ್ಲಿ ಬೂಕಾಪುರದಲ್ಲಿ ನನಗೆ ಫೋನ್ ಮಾಡಿದರು, ಅಪ್ಪ ಹೇಳಪ್ಪ ಅವ್ರಿಗೆ ಅಂತ. ಸುಮ್ಕಿರಣ್ಣ ಒಂದು ಈಗಿಂತ ಚೆನ್ನಾಗಿ ಮಾತಾಡಂತ ಹೇಳಿದೆ. <laughs> ಹಂಗೆ.